ನನ್ನ ಹೆಸರು ಮಂಜುಳಾ ಅಂತ. ನಮ್ಮ ತಾಯಿಗೆ kidney problem ಇತ್ತು. ಹಂಗಾಗಿ ಒಂದು ಫ್ರೆಂಡಿಂದ ತಿಳ್ಕೊಂಡೆ ಫೋನಲ್ಲಿ ನೋಡಿ. ಹಂಗಾಗಿ ಸ್ವಲ್ಪ ಚೆನ್ನಾಗಿ ಕ್ಯೂರ್ ಆಗಿದೆ, ಆರಾಮಾಗಿದ್ದಾರೆ. ಮೆ ಇಂಗ್ಲೀಷ್ ಮೆಡಿಕಲ್ ಮೆಡಿಷನ್ ತೊಗೊಳೋದಕ್ಕಿಂತ ತುಂಬ ಬೆಟರು. ನಾನು ಸ್ವಲ್ಪ ಕಾಲು ನೋವಿತ್ತು, ನಾನು ತೊಗೊಂಡೆ. ಹಂಗಾಗಿ ಮೆಡಿಷನ್ ತುಂಬ ಒಳ್ಳೆಯದು, ಯಾವುದು ಸೈಡ್ ಎಫೆಕ್ಟ್ಸ್ ಇಲ್ಲ, ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ನಾವು ತುಮಕೂರಿಂದ ಬರ್ತಿದ್ದೀವಿ, ಆಲ್ರೆಡಿ ತ್ರೀ ಟೈಮ್ ಬಂದಿದ್ದೀವಿ. ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಇದೆ. ಎಲ್ಲ ಥರದ್ದು ಟ್ರೀಟ್ಮೆಂಟ್ಗೂ ಮೆಡಿಷನ್ ಕೊಡ್ತಾರೆ, ಗುರುಗಳು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಮತ್ತು ಎಲ್ಲ ಥರದ್ದು ಸೌಲಭ್ಯಗಳಿದೆ, ಎಲ್ಲರೂ ತೊಗೊಳ್ಬೋದು. ನಮ್ಮ ತಾಯಿ kidney problem ಇರೋದ್ರಿಂದ dialysis ಹೇಳಿದರು, ಹಂಗಾಗಿ ಇಲ್ಲೇ ಫೋರ್ ಮಂತಿಂದ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. dialysis ಮಾಮೂಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ, ಇಲ್ಲಿ ಮೆಡಿಷನಿಂದನೇ ಕ್ಯೂರ್ ಆಗ್ತಿದೆ. ಆಯುರ್ವೇದಿಕ್ದಲ್ಲಿ ಎಲ್ಲ ಥರದ್ರಲ್ಲೂ ಎಲ್ಲ ಥರದಕ್ಕೂ ಕೊಡ್ತಾಯಿದೆ.